ನಮಸ್ಕಾರ ಕರ್ನಾಟಕ, ನಾನು ಶಂಶೀರ್ ಬುಡೋಳಿ. ಒಂದು ಕಡೆ ಸೋಲೆ ಇಲ್ಲ, ಇನ್ನೊಂದು ಕಡೆ ಡ್ರಾ ಅಂತೂ ಇಲ್ವೇ ಇಲ್ಲ. ಇದು ಭಾರತದಲ್ಲಿನ ಟೀಮ್ ಇಂಡಿಯಾದ ಗೆಲುವಿನ ನಾಗಲೋಟದ ಹೈಲೈಟ್ಸ್. ಕಳೆದೊಂದು ದಶಕದಿಂದ ನಮ್ಮ ಭಾರತ ತಂಡ ತವರಲ್ಲಿ ಒಂದೇ ಒಂದು ಟೆಸ್ಟ್ ಸರಣಿಯನ್ನ ಸೋತಿಲ್ಲ. ಅದರಲ್ಲೂ ಯಾವುದೇ ಎದುರಾಳಿಗೂ ಕನಿಷ್ಠ ಪಕ್ಷ ಸರಣಿಯನ್ನ ಡ್ರಾನಲ್ಲಿ ಅಂತ್ಯ ಮಾಡೋಕೆ ಸಾಧ್ಯವಾಗಿಲ್ಲ ಎಂದರೆ ನೀವು ನಂಬಲೇಬೇಕು. ಭಾರತ ತಂಡ ಕಳೆದ 11 ವರ್ಷಗಳಲ್ಲಿ ತವರಲ್ಲಿ 18 ಟೆಸ್ಟ್ ಸರಣಿಗಳನ್ನು ಆಡಿದೆ. ಈ 18 ಸರಣಿಗಳಲ್ಲೂ ಟೀಮ್ ಇಂಡಿಯಾ ಗೆಲುವನ್ನ ಕಂಡಿದೆ. ಈ ಮೂಲಕ ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲೇ ತವರಿನಲ್ಲಿ ಸತತವಾಗಿ 15ಕ್ಕಿಂತ ಅಧಿಕ ಸರಣಿಗಳನ್ನು ಗೆದ್ದ ವಿಶ್ವದ ಏಕೈಕ ತಂಡವಾಗಿ ನಮ್ಮ ಟೀಮ್ ಇಂಡಿಯಾ ಗುರುತಿಸಿಕೊಂಡಿದೆ. ಇದು ಒಂದು ರೀತಿಯಲ್ಲಿ ಉತ್ತಮವಾದಂತಹ ಸಾಧನೆ ಅಂತ ಹೇಳ್ಬೋದು. ಇನ್ನು 2013ರಿಂದ ಶುರುವಾದಂತಹ ಈ ಸರಣಿ ಗೆಲುವಿನ ನಾಗಲೋಟ ಇದೀಗ ಕಂಟಿನ್ಯೂ ಆಗಿದೆ. ಯಾಕಂದ್ರೆ ಬಾಂಗ್ಲಾದೇಶ ವಿರುದ್ಧದ ಟೆಸ್ಟ್ ಸರಣಿಯನ್ನ 2-0 ಅಂತರದಿಂದ ಗೆದ್ದುಕೊಂಡಿರುವ ನಮ್ಮ ಟೀಮ್ ಇಂಡಿಯಾ ಸತತ 18 ಸರಣಿಗಳನ್ನ ಗೆದ್ದು ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ಈ ಮೂಲಕ ತವರಲ್ಲಿ ಟೀಮ್ ಇಂಡಿಯಾ ತನ್ನ ಪಾರುಪತ್ಯವನ್ನ ಕಂಟಿನ್ಯೂ ಮಾಡಿದೆ. ಇದರಲ್ಲಿ ಒಂದು ವಿಶೇಷ ಇದೆ. ಅದೇನೆಂದ್ರೆ, ಟೀಮ್ ಇಂಡಿಯಾವನ್ನ ಹೊರತುಪಡಿಸಿ ಬೇರೆ ಯಾವುದೇ ತಂಡ ತವರಲ್ಲಿ ಸತತವಾಗಿ 10ಕ್ಕಿಂತ ಅಧಿಕ ಟೆಸ್ಟ್ ಸರಣಿಯನ್ನ ಗೆದ್ದಿಲ್ಲ. ಈ ಪಟ್ಟಿಯಲ್ಲಿ ದ್ವಿತೀಯ ಸ್ಥಾನದಲ್ಲಿರುವ ಆಸ್ಟ್ರೇಲಿಯಾ 1994ರಿಂದ 2000ದ ನಡುವೆ ಸತತ 10 ಟೆಸ್ಟ್ ಸರಣಿಗಳನ್ನು ಗೆದ್ದಿರುವುದು ಒಂದು ಶ್ರೇಷ್ಠ ಸಾಧನೆ. ಇತ್ತ ಟೀಮ್ ಇಂಡಿಯಾ 2013ರಿಂದ 2024ರವರೆಗೆ ತವರಲ್ಲಿ ಸತತವಾಗಿ 18 ಟೆಸ್ಟ್ ಸರಣಿಗಳನ್ನು ಗೆದ್ದುಕೊಂಡಿದೆ. ಈ ಮೂಲಕ ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ಯಾವುದೇ ತಂಡದಿಂದಲೂ ಸಾಧ್ಯವಾಗದ ಸರ್ವಶ್ರೇಷ್ಠ ದಾಖಲೆಯನ್ನ ನಮ್ಮ ಟೀಮ್ ಇಂಡಿಯಾ ಮಾಡಿ ತೋರಿಸಿದೆ. ಇನ್ನು ಟೀಮ್ ಇಂಡಿಯಾದ ಮುಂದಿನ ಎದುರಾಳಿ ನ್ಯೂಜಿಲೆಂಡ್ ಅಂತ ಹೇಳ್ಬೋದು. ಬರುವ ಅಕ್ಟೋಬರ್ 16ರಿಂದ ಶುರು ಆಗಲಿರುವ ಈ ಸರಣಿಯಲ್ಲಿ ಭಾರತ ಮತ್ತು ನ್ಯೂಜಿಲೆಂಡ್ ಒಟ್ಟು 3 ಪಂದ್ಯವನ್ನು ಆಡುತ್ತೆ. ತವರಲ್ಲಿ ನಡೆಯಲಿರುವ ಈ ಸರಣಿಯಲ್ಲೂ ಟೀಮ್ ಇಂಡಿಯಾ ಗೆಲ್ಲುವ ಮೂಲಕ ಸರಣಿ ಗೆಲುವಿನ ನಾಗಲೋಟವನ್ನು 19ಕ್ಕೆ ಏರಿಸುವಂತಹ ಒಂದು ಟಾರ್ಗೆಟ್ನಲ್ಲಿದೆ ಅಂತ ಹೇಳ್ಬೋದು. ಸದ್ಯ ಈ ಮಾಹಿತಿಗೆ ಬ್ರೇಕ್ ಹಾಕ್ತಾ ಇದ್ದೇನೆ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.